Hi friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅದು ಅಂದರೆ, ಇದು ಜಾಬ್ ರಿಲೇಟೆಡ್. ಯಾವ ಜಾಬು, ಏನು ಎತ್ತ ಅಂತ ನೋಡ್ಕೊಂಬರೋಣ ಬನ್ನಿ. ಆ, ಎಷ್ಟು ಪೋಸ್ಟ್ಗಳು ಖಾಲಿ ಅಂದರೆ ಸಾವಿರದ ಆರುನೂರ ಮೂವತ್ತು ಪೋಸ್ಟ್ಗಳು ಖಾಲಿ ಇದೆ ಅಂತೆ. ಯಾಂತ್ರಿಕ ಮತ್ತು ನಾವಿಕ ಆ, ಹುದ್ದೆಗಳಿಗೆ ಉಂಟು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಸಕ್ತಿ ಇರೋರು ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕ್ಬೋದು. ಭಾರತೀಯ ಕರಾವಳಿ ಪಡೆ ಪಡೆಯಲ್ಲಿ ಬಂದ್ಬಿಟ್ಟು ನಾವಿಕ ಮತ್ತು ಯಾಂತ್ರಿಕ ಹುದ್ದೆಗಳ ನೇಮಕಾತಿಯು ಆರಂಭವಾಗಿದೆ. ಮ್, ಭಾರತೀಯ ಹೊಸ coast guard I C G ನಾವಿಕ ಜನರಲ್ ಡ್ಯೂಟಿ ಮತ್ತು ಜಿ ಡಿ ನಾವಿಕ ಡೊಮೆಸ್ಟಿಕ್ ಬ್ರ್ಯಾಂಚು ಡಿ ಬಿ ಯಾ ಮತ್ತು ಯಾಂತ್ರಿಕ ಹುದ್ದೆಗಳ ಸಾವಿರದ ಆರುನೂರ ಮೂವತ್ತು ಹುದ್ದೆಗಳಿವೆ. Coast Guard electro electoral personnel test ಬಂದುಬಿಟ್ಟು C G E P T ಅಂದರೆ ಒಂದು ಎರಡು ಸಾವಿರದ ಇಪ್ಪತ್ತಾರು, ಸೊನ್ನೆ ಎರಡು ಎರಡು ಸಾವಿರದ ಇಪ್ಪತ್ತಾರು ಬ್ಯಾಚ್ಗಳ ಮೂಲಕ ನೇಮಕಾತಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗಳಲ್ಲಿ ಬಂದ್ಬಿಟ್ಟು ಆಸಕ್ತಿ ಇರುವಂತಹ ಅಭ್ಯರ್ಥಿಗಳು ಈ ಕೆಳಗಿನ ಮಾಹಿತಿಯನ್ನು ತಿಳಿದುಕೊಳ್ಬೇಕಾಗತ್ತೆ. ಎಲ್ಲೆಲ್ಲಿ ಪೋಸ್ಟ್ಗಳು ಏನೇನಿದೆ ಮತ್ತು ಎಲ್ಲಿ ಎಜುಕೇಷನ್ ಮಾಡಿರಬೇಕು ಅನ್ನೋದನ್ನು ತಿಳ್ಕೊಂಬರೋಣ ಬನ್ನಿ. ನಾವಿಕ ಜಿ ಡಿ ಅಭ್ಯರ್ಥಿಗಳು ಬಂದ್ಬಿಟ್ಟು ಶಾಲಾ ಶಿಕ್ಷಣ ಮಂಡಳಿಗಳ ಸಿ ಒ ಬಿ ಎಸ್ ಇಯಿಂದ ಮಾನ್ಯತೆ ಪಡೆದಂತಹ ಮಂಡಳಿಯಿಂದ ಗಣಿತ ಮತ್ತು ಭೌತಶಾಸ್ತ್ರದೊಂದಿಗೆ ಹನ್ನೆರಡನೇ ತರಗತಿ ಅಂದರೆ ಪಿ ಯು ಸಿಯನ್ನು ಉತ್ತೀರ್ಣರಾಗಿರಬೇಕಾಗತ್ತೆ. ನಾವಿಕ ಡಿ ಬಿ ಬಂದುಬಿಟ್ಟು ಅಭ್ಯರ್ಥಿಗಳು ಶಾಲಾ ಶಿಕ್ಷಣ ಮಂಡಳಿಗಳನ್ನು ಮಂಡಳಿಗಳಿಂದ ಮ್, ಮಂಡಳಿಯಿಂದ C O B S E ಮಾನ್ಯತೆ ಪಡೆದಂತಹ ಮಂಡಳಿಯಿಂದ ಹತ್ತನೇ ತರಗತಿಯನ್ನು ಪಾಸಾಗಿರ್ಬೇಕಾ ಉತ್ತೀರ್ಣರಾಗಿರಬೇಕಾಗತ್ತೆ. ಯಾಂತ್ರಿಕ ಎಲೆಕ್ಟ್ರಿಕಲ್ಲು ಮತ್ತು ಎಲೆಕ್ಟ್ರಾನಿಕ್ಸು ಅಭ್ಯರ್ಥಿಗಳು ಬಂದ್ಬಿಟ್ಟು ಶಾಲಾ ಶಿಕ್ಷಣ ಮಂಡಳಿಯಿಂದ ಬಂದುಬಿಟ್ಟು C O B S E ಮಾನ್ಯತೆ ಪಡೆದಂತಹ ಮಂಡಳಿಯಿಂದ ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು ಮತ್ತು ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿಯಿಂದ A I C T E ಅನುಮೋ ಅನುಮೋದಿಸಲ್ಪಟ್ಟಂತಹ ಮೂರು ಅಥವಾ ನಾಲ್ಕು ವರ್ಷಗಳ ಅವಧಿಯ ಎಲೆಕ್ಟ್ರಿಕಲ್ಲು, ಎಲೆಕ್ಟ್ರಾನಿಕ್ಸು, ಮೆಕ್ಯಾನಿಕಲ್ಲು ಮತ್ತು ಟೆಲಿಕಾಮ್ ಕಮ್ಯುನಿಕೇಷನ್ನು, ರೇಡಿಯೋ ಪವರು ಇಂಜಿನಿಯರಿಂಗ್ಗಳಲ್ಲಿ ಡಿಪ್ಲೊಮೊವನ್ನು ನಾಲ್ಕು ವರ್ಷ ಡಿಪ್ಲೊಮೊವನ್ನು ಪಡೆದಿರಬೇಕಾಗತ್ತೆ. ಅರ್ಜಿ ಶುಲ್ಕ ಎಷ್ಟಪ್ಪ ಅಂದರೆ ಜನರಲ್ಲು O B C, E W ಎಸ್ಗೆ ಬಂದ್ಬಿಟ್ಟು ಮುನ್ನೂರು ರೂಪಾಯಿ. ಎಸ್ ಸಿ, ಎಸ್ ಟಿ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇಲ್ಲ. ಎಲ್ಲಪ್ಪ ಅಪ್ಲಿಕೇಶನ್ ಹಾಕೋದಂದ್ರೆ ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ಗಳಲ್ಲಿ ಹೋಗಿ ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friend. Thank you, bye.